ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯ ಸಹಕಾರಿಗಳಾದಂಥ BG ಆಂಜನಪ್ಪನವರು ಮತ್ತು ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಹಪಾಠಿ ಪದಾಧಿಕಾರಿಗಳು, ನಿರ್ದೇಶಕರು ಎಲ್ಲರಿಗೂ ಸ್ವಾಗತ ಕೋರ್ತಾ, ಪತ್ರಕರ್ತರು ಮತ್ತು ಪ್ರೀತಿಯ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕರು ಎಲ್ಲರಿಗೂ ಸ್ವಾಗತ ಕೋರ್ತಾ, ಮೊದಲಿಗೆ ಪತ್ರಿಕಾಗೋಷ್ಠಿಗೆ ತಡ ಆಗಿದ್ದಕ್ಕೆ ನಿಮಗೂ ಸಹ ನಾನು ಕ್ಷಮೆ ಕೋರ್ತಾ ಮತ್ತು ನಿಮ್ಮನ್ನು ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರ್ತಾ, ಇವತ್ತು 24, 25ನೇ ಸಾಲಿನ ಫಲಿತಾಂಶ ಬಂದಿದೆ. ಮೂಲವಾಗಿ ಈ ಜಯಭಾರತಿ ವಿದ್ಯಾಸಂಸ್ಥೆ ಪ್ರಾರಂಭವಾಗಿ 75 ವರ್ಷಗಳು ಆಗ್ತಾ ಇದ್ದಾವೆ. ಬರೋ ವರ್ಷಕ್ಕೆ 75 ವರ್ಷ ಆಗುತ್ತೆ. 1951ರಲ್ಲಿ ಈ ಶಾಲೆ ಪ್ರಾರಂಭ ಆಯಿತು. ಆನೇಕಲ್ ತಾಲೂಕಿನ ಹಳೆಯ ಶಾಲೆಗಳಲ್ಲಿ ಒಂದು ಜಯಭಾರತಿ ವಿದ್ಯಾಸಂಸ್ಥೆ. ಮೊದಲಿಗೆ ಈ ಭಾಗದಲ್ಲಿ ಬಡ ಮಧ್ಯಮ ವರ್ಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಬೇಕನ್ನುವಂಥ ಉದ್ದೇಶದಿಂದ ಪ್ರಾರಂಭವಾದಂಥ ಸಂಸ್ಥೆ ಈ 75 ವರ್ಷಗಳಲ್ಲಿ ಅಗಾಧವಾಗಿ ಬೆಳೆದಿದೆ. ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ಬರ್ತಾ ಇದೆ. ಯಾವ ಉದ್ದೇಶದಿಂದ ಈ ಶಾಲೆ 75 ವರ್ಷಗಳ ಹಿಂದೆ ನಮ್ಮ ಹಿರಿಯರು ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ರು, ಇವತ್ತಿಗೂ ಸಹ ಸೇವಾ ಭಾವನೆಯಿಂದ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೋಡಬೇಕು, ಕೊಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು. ಇವತ್ತಿಗೂ ಸಹ ಅದೇ ಉದ್ದೇಶದಿಂದ ಸೇವಾ ಮನೋಭಾವದಿಂದ ಈ ಶಾಲೆ ನಡೀತಾ ಇದೆ. ಈ ಒಂದು ದೊಡ್ಡ ಮಟ್ಟದ ಬೆಳವಣಿಗೆಗೆ ಈ ಹಿಂದೆ ಯಾರೆಲ್ಲ ಈ ಶಾಲೆಯ ನಿರ್ದೇಶಕರಾಗಿದ್ದರು, ಅಧ್ಯಕ್ಷರಾಗಿದ್ದರು, ವಿವಿಧ ಸ್ಥಾನದಲ್ಲಿ ಈ ಶಾಲೆಯ ಅಭಿವೃದ್ಧಿಗೆ ಕೆಲಸ ಮಾಡಿದ್ರು, ಅವರೆಲ್ಲರ ಕೊಡುಗೆ ಸಹ ಈ ಶಾಲೆ ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಗಿದೆ. ಬಹುಶಃ ನೀವು ಇಷ್ಟೊಂದು ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೋಡುವಂಥ ಸಂಸ್ಥೆ ನಮ್ಮ ಈ ಸುತ್ತಮುತ್ತಲು ಎಲ್ಲೂ ನಿಮ್ಗೆ ಸಿಗೋದಿಲ್ಲ. LKGಯಿಂದ 4ನೇ ತರಗತಿವರೆಗೂ 22,000 ರೂಪಾಯಿ, 5ನೇ ತರಗತಿಯಿಂದ 9ನೇ ತರಗತಿವರೆಗೂ 23,000 ರೂಪಾಯಿ, SLCಗೆ 25,000 ರೂಪಾಯಿ, ಎರಡು ಜೊತೆ ಸಮವಸ್ತ್ರಗಳು, ಆಮೇಲೆ ಕಾಲು ಚೀಲಗಳು, ಬೆಲ್ಟು, ಟೈಯಿ, ವಿದ್ಯಾರ್ಥಿ ಗುರುತಿನ ಚೀಟಿ, ಆಮೇಲೆ ಪುಸ್ತಕಗಳು, ನೋಟ್ಬುಕ್ಕು ಎಲ್ಲನೂ ಸಹ 25,000 ರೂಪಾಯಿ SLC ಮಕ್ಕಳಿಗೆ. ಅತ್ಯಂತ ಕಡಿಮೆ ವೆಚ್ಚದ, ಅತ್ಯಂತ ಕಡಿಮೆಯ ಶುಲ್ಕ. ಇಲ್ಲಿ ಅವರ ಹತ್ರ ಲಾಭದ ದೃಷ್ಟಿಯಿಂದ ಈ ಶಾಲೆ ನಡೀತಾ ಇಲ್ಲ. ಏನು ವಿದ್ಯಾರ್ಥಿಗಳಿಂದ ನಾವು ಪಡ್ಕೊಳ್ತೀವಿ ಅದು ಇಲ್ಲಿ ಬೋಧನಾ ಮಾಡ್ತಾ ಇರ್ತಕ್ಕಂಥ ಶಿಕ್ಷಕರಿಗೆ ಸಂಬಳ ಕೊಡೋ ಮಟ್ಟಕ್ಕಾದರೆ ಸಾಕು ಅನ್ನೋ ರೀತಿಯಲ್ಲಿ ಬರೀ ಸರ್ವಿಸ್ ಮೈಂಡೆಡ್, ಸೇವಾ ಮನೋಭಾವದಿಂದ ನಡೀತಾ ಇರ್ತಕ್ಕಂಥ ಶಾಲೆ. ಹಂಗಾಗಿ ಇವತ್ತೇನು 24-25ನೇ ಸಾಲಿನಲ್ಲಿ SSLC ಫಲಿತಾಂಶ ಬಂದಿದೆ. ಇದರಲ್ಲಿ 100% 100% ಫಲಿತಾಂಶವನ್ನು ಈ ಆಂಗ್ಲ ಶಾಲೆ ನೀಡಿದೆ. 2018ರಲ್ಲಿ ಆಂಗ್ಲ ಶಾಲೆಯನ್ನು, ಪ್ರೌಢಶಾಲೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ರು. ಆ 7 ವರ್ಷಗಳಲ್ಲಿ ಸತತವಾಗಿ 7 ವರ್ಷಗಳೂ ಸಹ 100% ಫಲಿತಾಂಶವನ್ನು ಈ ಶಾಲೆ ನೀಡ್ತಾನೆ ಬರ್ತಾ ಇದೆ. ಅದರಲ್ಲಿ 619 ನಂದನ್ ಅಂತ ವಿದ್ಯಾರ್ಥಿ ತೆಗೆದುಕೊಂಡಿದ್ದಾರೆ. 618 ಧನಲಕ್ಷ್ಮಿ ಧನುಶ್ರೀ ಅನ್ನೋಂಥ ವಿದ್ಯಾರ್ಥಿ ಪಡೆದುಕೊಂಡಿದ್ದಾರೆ. ಅವರು ಇಲ್ಲೇ ಇದ್ದಾರೆ. ಮತ್ತು 98.99% 4 ಜನ ವಿದ್ಯಾರ್ಥಿಗಳು ಪಡೆದುಕೊಂಡಿದ್ದಾರೆ. 96.99ರಿಂದ 95% ಒಟ್ಟು 6 ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. 94.99%ನ್ನು 13 ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. 89.99 20 ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. 84.99 26 ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ. ಒಟ್ಟಾಗಿ ಸೆಕೆಂಡ್ ಕ್ಲಾಸ್ ಯಾರಿಲ್ಲ, ಎಲ್ಲ ಫಸ್ಟ್ ಕ್ಲಾಸಲ್ಲೇ ಪಾಸ್ ಆಗಿದ್ದಾರೆ. ಇದು ಇಷ್ಟು ವರ್ಷಗಳ ಕಾಲ, 7 ವರ್ಷಗಳ ಕಾಲ ಸತತವಾಗಿ 100% ರಿಸಲ್ಟ್ ಬರೋದಕ್ಕೆ ಕಾರಣಕರ್ತರಾದಂಥ ಎಲ್ಲ ಶಿಕ್ಷಕರಿಗೂ, ಎಲ್ಲ ನಮ್ಮ ಸಹಕಾರ ಕೊಟ್ಟಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕಾರ್ಯದರ್ಶಿಗಳಾದಂಥ ನಮ್ಮ ನಟರಾಜರವರ ನೇತೃತ್ವದಲ್ಲಿ ಭಾಳ ಶ್ರಮವಹಿಸಿ ಶಿಕ್ಷಕರು ಈ ಒಂದು ಫಲಿತಾಂಶ ಬರೋದಕ್ಕೆ ಕಾರಣರಾಗಿದ್ದಾರೆ. ಈ ಫಲಿತಾಂಶ ಬರೋದಕ್ಕೆ ಕಾರಣರಾದಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.